ಎಷ್ಟು ವರ್ಷ ಹಳೆಯ ಬಂಗಾಗಿದ್ದರೂ ಪರವಾಗಿಲ್ಲ, ಇದು ಒಂದು ಲೇಪನದಿಂದ ನಿಮ್ಮ ಬಂಗು ಮಾಯ ಆಗೋದ್ರಲ್ಲಿ ವಿತ್ ಪ್ರೂಫ್. ನನ್ನ ವೀಡಿಯೋಲಿ ನನ್ನ ಚಾನಲ್ ಕಮ್ಯುನಿಟಿ ಪೋಸ್ಟಲ್ಲಿದೆ. ಹಳ್ಳೀಲಿ ಕೆಲಸ ಮಾಡ್ತಿರೋ ನಮ್ಮ ಒಬ್ಬ ಸಬ್ಸ್ಕ್ರೈಬರು ಪ್ರತಿದಿನ ಈ ರೆಮಿಡಿಯಿಂದನೇ ಅವ್ರಿಗೆ ವಾಸಿಯಾಗಿರೋದು. ಓಕೆನಾ? ಹಳ್ಳೀಲಿ ಹೊಲ್ದಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಎಷ್ಟು ಭಂಗ ಇರ್ಬೋದು, ಎಷ್ಟು ಮುಖ ಡ್ಯಾಮೇಜ್ ಆಗಿರ್ಬೋದಲ್ವ ಸ್ಕಿನ್ನವ್ರದ್ದು. ಆ ನಿಟ್ಟಿನಲ್ಲಿ ವೆರಿ ಎಫೆಕ್ಟಿವ್ ರಾಮಬಾಣ ಅಂತಲೇ ಹೇಳ್ತೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎರಡು ವಿಷಯನ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಒಂದು, ಇಂಟ್ರಡಕ್ಷನಲ್ಲಿ ನಾನೊಂದು ವಿಷಯ ಹೇಳಿದೆ ನಿಮಗೆ, ಆ ಕ್ರೀಮ್ ಏನು ಅಂತ. ನೆಕ್ಸ್ಟ್ ಇನ್ನೊಂದು ಏನು ಇಂಪಾರ್ಟೆಂಟ್ ವಿಷಯ ಅಂದರೆ, ಭವ್ಯ ಸತೀಶ್ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಅವರು ನೆನ್ನೆ ಕಮೆಂಟ್ ಹಾಕಿದ್ದಾರೆ, ನನಗೆ ಕಮ್ಮಿ ಆಗ್ತಾ ಬರ್ತಿದೆ ಪಿಗ್ಮೆಂಟೇಷನ್ ಅಂತ. ಅವರು ನಮ್ಮ ಹೊಸ ಸಬ್ಸ್ಕ್ರೈಬರು. ಸೊ ಅವ್ರದ್ದು ನನ್ನ ಕಮೆಂಟ್ಸ್ ನೆನ್ನೆನೇ ಫಸ್ಟ್ ಟೈಮ್ ನೋಡಿದ್ದು. ಅವರು ನಮ್ಮ ಹೊಸ ಸಬ್ಸ್ಕ್ರೈಬರು, ಸೊ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಸೊ ಮುಲತಿ ಮತ್ತು ಫ್ರೆಶ್ ಮೊಸರು ಹಾಲು ನಾನು ಹೇಳಿದ್ದೀನಿ ಅದ್ರ ಮ್ಯಾಜಿಕ್ ಏನು ಅಂತ. ಆಮೇಲೆ ಅದನ್ನೂ ಹೇಳಿದ್ದೀನಿ, ಎಲ್ಲರಿಗೂ ಸೂಟ್ ಆಗಲ್ಲ, ನೂರಕ್ಕೆ ಹತ್ತು ಭಾಗದಷ್ಟು ಜನಕ್ಕೆ ಸೂಟ್ ಆಗಲ್ಲ ಅಂತ. ಆಯಿತಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ಇವಾಗ ತುಂಬ ಪಿಗ್ಮೆಂಟೇಷನ್ ಆಗೋಗಿದೆ ಮತ್ತು ಹೊಲ್ದಲ್ಲಿ ಕೆಲಸ ಮಾಡ್ತಿದ್ರು ಒಬ್ಬ ನಮ್ಮ ಸಬ್ಸ್ಕ್ರೈಬರು, ಅವ್ರು ನನಗೆ ಕಮೆಂಟ್ ಹಾಕಿದರು, ಒಂದು ರೆಮಿಡಿ, ನಂದೊಂದು ರೆಮಿಡಿಯಿಂದ ಅವ್ರಿಗೆ ಕ್ಲಿಯರ್ ಆಗ್ತಾ ಬರ್ತಿದೆ ಅಂತ. ಸೊ ಆ ಮುಲತಿ ಯಾರು ಅವ್ರಿಗೆ ಸೆಟ್ ಆಗಿರಲಿಲ್ಲ ಮುಲತಿ, ಸೊ ಈ ರೆಮಿಡಿ ಸೆಟ್ ಆಗಿದೆ ಅವ್ರಿಗೆ. ಸೊ ಈ ರೆಮಿಡಿಲೂ ಅಷ್ಟೇ ಪುಟ್ಟ ಪುಟ್ಟ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ, ಆಯಿತಾ? ಯಾಕೆ ಈ ರೆಮಿಡಿ ಅಂದರೆ, ಮುಲತಿ ಯಾರಿಗೆ ಸೆಟ್ ಆಗಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತೆ ಮುಲತಿ ನಾನಿನ್ನೂ ನಲಪಮಾನ್ ಟಚ್ ಮಾಡಿಲ್ಲ, ಮುಲತಿ ಪೌಡರ್ ಯಾರಿಗೆ ಸೆಟ್ ಆಗಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಕೆಲವ್ರು ಇವಾಗ ಹಸಿ ಹಾಲು ಆಗಲ್ಲ ಅಂತ ಹೇಳೋರು ಇದ್ದಾರೆ, ನೂರಲ್ಲಿ ಒಬ್ರಿಗೆ, ಆಯಿತಾ? ಅಂಥವ್ರಿಗೆ ಈ ರೆಮಿಡಿ ಹೇಳಿದ್ದೀನಿ. ಮುಲತಿ ಯಾರಿಗಾಗಲ್ವೋ ಅವ್ರಿಗೂ ಈ ರೆಮಿಡಿ ಹೇಳಿದ್ದೀನಿ. ಹೊಲ್ದಲ್ಲಿ ಕೆಲಸ ಮಾಡ್ತೀರಾ, ಕೆಲಸ ಮಾಡ್ತಾರೆ ನೋಡಿ, ಅವ್ರದ್ದು ಪಿಗ್ಮೆಂಟೇಷನ್ ಕಮ್ಮಿ ಆಗಿದೆ ಈ ಮೆಥಡಿಂದ. ಸೊ ಅವ್ರಿಗೆ ಮುಲತಿ ಪೌಡ್ರ್ ಆಗಲಿಲ್ಲ. ಓಕೆ, ಸೊ ಆ ಮೆಥಡ್ಗೇನು ಏನೇನು ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಜಾಸ್ತಿ ಲೆಂತಿ ವೀಡಿಯೋ ನಾನು ಮಾಡಲ್ಲ, ಪುಟ್ಟದಾಗಿ ಶಾರ್ಟಾಗಿ ಇನ್ಫಾರ್ಮೇಟಿವ್ ಆಗಿ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನಾನು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಈಗ ನೋಡಿ, ಈ ಸೈಜ್ ಇರಬೇಕು ಆಲೂಗೆಡ್ಡೆ. ಇದನ್ನು ಚೆನ್ನಾಗಿ ತುರ್ಕೊಳ್ತೀನಿ. ಈಗ ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಇದ್ರದ್ದು ನೋಡಿ, ಅದಕ್ಕೆ ಹೇಳಿದ್ದು ದಪ್ಪಾಗಿರೋ ಆಲೂಗೆಡ್ಡೆ ಅಂತ. ನಮಗೆ ಈ ಜ್ಯೂಸ್ ನೆಸೆಸಿಟಿ ಇಲ್ಲ, ಇಲ್ಲಿರೋ ಜ್ಯೂಸು ನಮ್ಮ ಇವತ್ತಿನ ವೀಡಿಯೋಗೆ ಯೂಸ್ ಮಾಡ್ತೀವಿ, ಬಟ್ ನಾನು ಮಾಡ್ತಿರೋ ರೆಮಿಡಿಗೆ ಯೂಸ್ ಬರಲ್ಲ. ಆಯಿತಾ? ಸರಿ, ಒಂದು ಸ್ವಲ್ಪ ಒಂಚೂರು ಇದಿರಬಾರ್ದು, ಅದಕ್ಕೆ ದಪ್ಪ ಇರೋ ಆಲೂಗೆಡ್ಡೆ ತಗೊಳ್ಳಿ. ಯಾರ್ಯಾರಿಗೆ ಕಣ್ಸುತ್ತ ಕಪ್ಪಿದೆ, ಡಾರ್ಕ್ ಸರ್ಕಲ್ಸ್ ಆಗ್ತಿದೆ ಅನ್ನೋರು ಇದನ್ನು ಫ್ರೀಝರಲ್ಲಿ ಇಟ್ಕೊಳ್ಳಿ. ಈ ಆಲೂಗೆಡ್ಡೆ ಏನು ಸ್ಕ್ವೀಸ್ ಮಾಡ್ಕೊಂಡಿದ್ದೀನೋ ನನ್ನ ಕೈಲಿದೆಯಲ್ಲ ಇದು, ಒಂದು ಹತ್ತು ಹತ್ತು ನಿಮಿಷ ಕಣ್ಣಲ್ಲಿ ಯೂಸ್ ಮಾಡ್ತಾ ಬನ್ನಿ. ಇದನ್ನು ದಿನಕ್ಕೆ ಒಂದು ಮೂರು ಸಲ ಹಚ್ತಾ ಬನ್ನಿ. ಒಂದು ಒಂದೇ ವಾರದಲ್ಲಿ ಕ ಕಮ್ಮಿ ಆಗುತ್ತೆ ಅಂತಲ್ಲ, ಹೋಗುತ್ತೆ. ನೋಡಿ, ಇದನ್ನು ಸ್ವಲ್ಪ ತಗೊಳ್ತೀನಿ.
ಜ್ಯೂಸ್ನ ಇವತ್ತಿನ ವೀಡಿಯೋಲಿ ಯೂಸ್ ಮಾಡ್ತೀನಿ, ಬಟ್ ಜ್ಯೂಸ್ಗಿಂತ ಜಾಸ್ತಿ ನನಗೆ ಸ್ಟಾರ್ಚ್ ಬೇಕು. ಸೊ ಅದರಿಂದಲೇ ನಾನು ಹತ್ತು ನಿಮಿಷ ರೆಸ್ಟ್ ಮಾಡಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇದನ್ನು ಬೇಕಾದ್ರೆ ನೀವು ಫ್ರೀಝರಲ್ಲಿ ಇಟ್ಬಿಟ್ಟು ತಣ್ಣಕ್ಕಾದ್ಮೇಲೆ ಕಣ್ಸುತ್ತಾ ಪ್ಯಾಕಾಗಿ ಹಾಕ್ಕೊಳ್ಳಿ. ಇದನ್ನು ದಿನದಲ್ಲಿ ಮೂರು ಸಲ ಹಾಕ್ಕೊಳ್ಳಿ. ಬೆಳಗ್ಗೆ ಈ ಥರ ತುರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಓಕೆ, ಒಂದು ಹತ್ತು ಹತ್ತು ನಿಮಿಷ ಮಲ್ಕೊಂಡು ನೋಡಿ, ಒಂದೇ ವಾರದಲ್ಲಿ ಹೇಳ್ತೀನಿ ಕಂಪ್ಲೀಟಾಗಿ ಮಾಯ ಆಗುತ್ತೆ. ನಿಮ್ಗೆ ಯಾರಿಗೂ ಗೊತ್ತೇ ಇರಲ್ಲ. ಅಂದರೆ ನಿಮ್ಮ ನೋಡಿದವ್ರಿಗೆ ಎಲ್ಲೋಯ್ತು ಡಾರ್ಕ್ ಸರ್ಕಲ್ಸ್ ಅಂತ ಕೇಳ್ತಾರೆ. ಅಷ್ಟು ಪವರ್ಫುಲ್ ರೆಮಿಡಿ ಇದು. ಆಲೂಗೆಡ್ಡೆದು ಒಂದು ಐದು ನಿಮಿಷ ಆಗಿದೆ. ಈಗ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಜ್ಯೂಸ್. ಹಂಗೆ ಅಬ್ಸರ್ವ್ ಮಾಡ್ಕೊಳ್ಳಿ ನೋಡಿ. ಸೊ ಇದನ್ನೇ ಬಂಗನ್ನ ತೆಗೆಯೋದ್ರಲ್ಲಿ ಎತ್ತಿದ ಕೈ ಇದು. ಎಷ್ಟೇ ವರ್ಷದ ಹಳೆ ಬಂಗಾಗಿದ್ದರೂ ಪರವಾಗಿಲ್ಲ, ಅದನ್ನು ನನ್ನ ಚಾನಲಲ್ಲಿ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಓಕೆ, ಸೊ ನೋಡಿ ಹಿಟ್ಟಿಟ್ಟು ಥರ ಸಿಗುತ್ತೆ ಇದು. ಇದೇ ಬೇಕಾಗಿರೋದು ನಮಗೆ. ಇದರಲ್ಲಿ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ, ಬಟ್ ಇದು ಎಫೆಕ್ಟಿವ್ ಇದಕ್ಕಿಂತ ಇದು ಆಯಿತಾ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಹಾಕೋಣ. ಇಲ್ಲಿ ಎರಡು ಆಪ್ಷನ್ ಕೊಡ್ತೀನಿ ಫ್ರೆಂಡ್ಸ್, ದಯವಿಟ್ಟು ಗಮ್ ಇದು ವಿಡಿಯೋನ ಗಮನಿಸಿ. ಇಲ್ಲಿ ಜಾಕಾಯಿ ತಗೊಂಡಿದ್ದೀನಿ ಆಯಿತಾ. ಅಕಸ್ಮಾತ್ ನಿಮಗೆ ಜಾಕಾಯಿ ಆಗಿ ಬರಲ್ಲ ಅನ್ನೋರ್ಗೂ ಇವತ್ತಿನ ವಿಡಿಯೋಲಿ ರೆಮಿಡಿ ಕೊಡ್ತಾಯಿದ್ದೀನಿ. ಓಕೆ, ಇದನ್ನು ಚೆನ್ನಾಗಿ ತೇಕ್ಕೊತೀನಿ. ಕಂಪ್ಲೀಟ್ ನೋಡಿ ಯಾವ ಕಲರ್ ಇದೆ, ಇದು ಬ್ರೌನ್ ಕಲರ್ ಆಗಬೇಕು. ಹಿಂದಿನ ಕಾಲದಲ್ಲೆಲ್ಲ ನಾ ಮಾತಾಡ್ತಿರೋದು ನಲ್ವತ್ತೈದು ಐವತ್ತು ವರ್ಷದ ಕೆಳಗೆ ಬಂಗಿರಲಿಲ್ಲ ಅಂತ ಏನೂ ಇಲ್ಲ. ಅವಾಗಲೂ ಮುಖದಲ್ಲಿ ಬಂಗು ಬರೋದು, ಏನೋ ಕೆಟ್ಟಗಳಿಗೆ ಅದಕ್ಕೆ ಹಾಗೆ ಹಿಂಗೆ ಟೈಮ್ ಚೆನ್ನಾಗಿಲ್ಲ ಅನ್ನೋರು ಇರ್ಬೋದೇನೋ. ಅದು ಸ ಅದು ಅದ್ರ ವಿಷಯ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಬಟ್ ಸ್ಕಿನ್ ವಿಷಯ ಹೇಳೋಕ್ಕೋದ್ರೆ ಹಂಗೆ ಹೇಳೋರು, ಅದನ್ನು ನಾನು ಕೇಳಿದ್ದೀನಿ. ಯಾಕೆಂದರೆ ನಮ್ಮದು ಹಳ್ಳಿ ಬ್ಯಾಕ್ಗ್ರೌಂಡಿಂದಲೇ ಬರ್ತಿರೋದು ನಾನು. ಸೊ ಆ ಥರ ಎಲ್ಲ ಹೇಳೋರು, ಟೈಮ್ ಚೆನ್ನಾಗಿಲ್ಲ ಹಾಗೆ ಹಿಂಗೆ ಅಂತೆಲ್ಲ. ನಾನು ಹೇಳ್ತಿರೋದು ನಲ್ವತ್ತೈವತ್ತು ವರ್ಷದ ಕೆಳಗೆ. ಆಮೇಲೆ ಆಮೇಲೆ ಆ ಟೈಮಲ್ಲಿ ಅವ್ರಿಗೆ ಇದ್ದಿದ್ದಿದೆ ಆಯಿತಾ. ಅಫ್ಕೋರ್ಸ್ ಅವಾಗೆಲ್ಲ ಲಿಕ್ವರೈಸ್ ಮೂಲತಿ ಎಲ್ಲ ಇತ್ತು, ಬಟ್ ಅಷ್ಟು ಆಯುರ್ವೇದಿಕ್ ಜ್ಞಾನ ಒಂದೊಂದು ಹಳ್ಳಿಗೂ ತಲುಪಿರಲಿಲ್ಲ ಆವಾಗ ಅಲ್ವಾ. ಈಗಂಗೆ ನೋಡಿ, ಇದನ್ನು ಇದೊಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ರೆ ಇದು ಹಿಟ್ಟಿಟ್ಟು ಥರ ಆಗುತ್ತೆ, ಕಾರ್ನ್ಸ್ಟಾರ್ಚ್ ಥರ. ನೋಡಿ ಚೆನ್ನಾಗಿ ತೇಕೊಳ್ಳಿ. ನಮ್ಗೆ ಇನ್ನೇನು ಇವತ್ತಿನ ವೀಡಿಯೋಲಿ ಏನು ಕ್ರೀಮ್ ಮಸಾಜು ಏನೂ ಇಲ್ಲ, ಇದೇ ನಮಗೆಲ್ಲ ಆಯಿತಾ.
ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಇದರಲ್ಲಿ. ಸೊ ಹೇಳ್ತೀನಿ, ಸೆಕೆಂಡ್ ಮೆಥಡು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇದು ತೆಕ್ಕೊಂಡಿದ್ದೀನಿ, ಇದನ್ನು ಒಂದು ಸ್ಪೂನ್ಗೆ ತಗೊಳ್ತೀನಿ. ಈಗ ಯಾರ್ಯಾರು ಜಾಕಾಯಿ ಆಗಲ್ವೋ ಆಯಿತಾ, ಅವ್ರಿಗೂ ರೆಮಿಡಿ ಹೇಳ್ತೀನಿ. ಇದು ರೆಡಿ ಇದೆ, ಫಸ್ಟ್ ಲೇಪನ ರೆಡಿ ಇದೆ. ಓಕೆ, ಇಲ್ಲಿಡ್ತೀನಿ. ಈಗ ಸೆಕೆಂಡ್ ಮೆಥಡ್, ನಮ್ಗೆ ಜಾಕಾಯಿ ಆಗಲ್ಲ ಹೇಮ, ಏನು ಮಾಡೋದು ಅನ್ನೋರ್ಗೂ ಇಲ್ಲಿದೆ, ಹಾಕ್ಕೊಳ್ಳಿ. ನಿಮ್ಮ ಜೊತೆ ಆಲಮ್ ಕಲ್ ತೋರಿಸಿದ್ದಲ್ಲ ನಾನು, ಶುದ್ಧೀಕರಣ ಮಾಡದೇ ಇರೋದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದು ಕಂಪ್ಲೀಟ್ ವೈಟ್ ಕಲರ್ ಆಗಬೇಕು ಆಯಿತಾ. ಸಿಲ್ ಸಿಲ್ವರ್ ವೈಟ್ ಅಂತಾರೆ ನೋಡಿ, ಆ ಥರ ಚೆನ್ನಾಗಿ ಉಜ್ಜಬೇಕು. ಇದು ಶುದ್ಧೀಕರಣ ಮಾಡ್ದಿರ ಆಲಮ್. ಅದಕ್ಕೆ ಹೇಳಿದ್ದು ಒಂದು ಆಲೂಗೆಡ್ಡೆ ತಗೊಳ್ಳಿ ಅಂತ. ಇದು ಈ ಮೆಥಡ್ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆಗೆ ಮುಂಚೆ ಎರಡು ಟೀ ಸ್ಪೂನು ನೋಡಿ, ಈ ಥರ ಸ್ಪೂನ್ ತೋರಿಸಿದ್ನಲ್ಲ ನೋಡಿ, ಒಂದು ನಿಮಿಷ, ಈ ಥರ ಸ್ಪೂನ್ನ ಫ್ರೀಝರಲ್ಲಿ ಇಟ್ಬಿಡಿ. ಈ ಮೆಥಡ್ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಲ್ಲ, ಫ್ರೀಝರಲ್ಲಿ. ಈ ಆಲಮ್ ಏನು ಮಾಡುತ್ತೆ ಅಂದರೆ, ಮುಖದಲ್ಲಿ ಎಲ್ಲೆಲ್ಲಿ ನಮಗೆ ಬಂಗಿದೆಯೋ, ಸ್ಕಿನ್ ಕಪ್ಪುಗಿದೆಯೋ ಅಲ್ಲಿ ಇದರ ಎಫೆಕ್ಟ್ ತೋರ್ಸೋಕ್ಕೆ ಶುರು ಮಾಡುತ್ತೆ ಆಯಿತಾ. ಬಟ್ ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ಯಾರ್ಯಾರು ಮುಲತಿ, ನೆನ್ನೆ ನನಗೆ ಕಮೆಂಟ್ ಬಂದಿತ್ತು, ಮುಲತಿ ನಮಗೆ ಆಗಲ್ಲ ಹೇಮಾ ಅಂತ. ಸೊ ಮುಲತಿಯಿಂದನೂ ವಾಸಿ ಮಾಡ್ಕೊಂಡಿರೋರು ಮತ್ತೊಬ್ಬರು ಸಬ್ಸ್ಕ್ರೈಬರು ಕಮ್ಮಿ ಆಗ್ತಿದೆ ಅಂತ ಹೇಳಿದ್ದಾರೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಸೊ ಇದೊಂದು ಐದು ನಿಮಿಷ ಚೆನ್ನಾಗಿ ತೇ ಹೆಂಗೆ ಮ ಗೊತ್ತಾಗೋದು ನೀವು ತೇತಿರೋದು ಅಂದರೆ ನೋಡಿ, ಥಿಕ್ನೆಸ್ ಗೊತ್ತಾಗುತ್ತಲ್ಲ, ಇಲ್ಲೆಷ್ಟು ಲಿಕ್ವಿಡ್ ಆಗಿತ್ತು ಅಲ್ವಾ, ಇಲ್ಲಿ ಥಿಕ್ನೆಸ್ ಗೊತ್ತಾಗುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಇವಾಗ ಇದು ಇದೆ ಮತ್ತು ಇದು ಇದೆ ಅಲ್ವಾ, ಎರಡು ಒಟ್ಟಿಗೆ ಇಟ್ಕೊಳ್ತೀನಿ. ಮತ್ತು ಆಲೂಗೆಡ್ಡೆ ಜ್ಯೂಸು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋ ಅಲ್ಲ. ಫಸ್ಟು ಇವಾಗ ಕೆಲವರು ಇರ್ತಾರೆ, ನನಗೆ ಹಾಲು ಆಗಲ್ಲ ಹೇಮ, ಇವಾಗ ನೂರಲ್ಲಿ ಒಬ್ಬರು ಮೋಸ್ಟ್ಲಿ ಅವ್ರ ಸ್ಕಿನ್ನು ಅದಕ್ಕೆ ಸೂಟ್ ಆಗಲ್ಲ ಅನಿಸುತ್ತೆ ಅಲ್ವಾ, ಆ ಥರ ಸೆನ್ಸಿಟಿವ್ ಇದ್ರೂ ಇರ್ತಾರೆ. ಸೊ ಆಲೂಗೆಡ್ಡೆ ರಸನ ಎರಡು ನಿಮಿಷದಲ್ಲಿ ಉಪಯೋಗಿಸ್ಕೊಳ್ಬೇಕು. ನಾ ಹೇಳ್ದಂಗೆ ಅದು ಕಲರ್ ಚೇಂಜ್ ಆಯಿತು ಅಂತ ಉಪಯೋಗಿಸ್ಕೋಬೇಡಿ. ಆಲೂಗೆಡ್ಡೆ ರಸದಲ್ಲಿ ನೀಟಾಗಿ ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಇದೆ, ಒಂದು ಎನ್ಸೈಮ್ ಇದೆ ಇದರಲ್ಲಿ ಆಲೂಲಿ ಆಯಿತಾ. ಸೊ ನೀಟಾಗಿ ಇದು ಅಷ್ಟೇ ಹತ್ತು ನಿಮಿಷದ ಪ್ರೊಸೀಜರ್, ಯಾವುದು ಒನ್ ಅವರ್ ಎರಡು ಅವರು ಅರ್ಧ ಗಂಟೆ ಪ್ರೊಸೀಜರು ಇಲ್ಲ. ಯಾಕಂದರೆ ಕೆಲ್ಸಕ್ಕೆ ಹೋಗೋರೆಲ್ಲ ಏನು ಮಾಡ್ತಾರೆ, ಇದನ್ನು ಮಾಡ್ಕೊಂಡು ಕುತ್ಕೊಂಡ್ರೆ ಅಲ್ವಾ. ಫ್ರೆಶ್ಶಾಗಿ ಮಾ ತಗೊಳ್ಳಿ, ತುರೀರಿ, ಮಾಡಿ. ಆ ಆಲೂಗೆಡ್ಡೆ ತುರಿ ಏನು ಹೇಳಿದ್ದೀನೋ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅದೇನಾದ್ರು ಕಪ್ಪಗಾಯಿತು ಅಂದರೆ ಆಚೆ ಎಸ್ಬಿಡಬೇಕು. ಫೈನ್, ನೀಟಾಗಿ ಇದು ಹಾಲಷ್ಟೇ ಎಫೆಕ್ಟಿವ್ ಅಂತ ನಾನು ಹೇಳಲ್ಲ, ಫಸ್ಟು ಹಾಲು, ಸೆಕೆಂಡ್ ಇದು. ಓಕೆ, ಇದೊಂದು ಐದು ನಿಮಿಷ ಆಗಲಿ. ಓಕೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಐದು ನಿಮಿಷ ಆಗಿದೆ ನೋಡಿ. ನನಗೊಂದು black head, white heads, open pores ಏನೂ ಇಲ್ಲ. ಯಾಕೆ ಅಂದರೆ ನಾನು ಆ ಭಸ್ಮಾದ್ ಮಾಡಿದ್ದೆ ನೋಡಿ, ಆಮೇ ಇದು ಪ್ಯಾಕು, ಅದನ್ನು ಮಾಡ್ಕೊಳ್ಳಿ. ಆಮೇಲೆ ನನಗೊಬ್ಬರು ಮ್ಯಾಮ್ ಕಮೆಂಟ್ ಹಾಕಿದ್ರು, ನನಗೆ ಪಿಗ್ಮೆಂಟೇಷನ್ ಇಲ್ಲ ಹೇಮಾ, ಸ್ಕಿನ್ ವೈಟ್ನಿಂಗ್ ಹೇಳ್ಕೊಡು ಅಂತ. ಅದರದ್ದೊಂದು ಪೌಡ್ರು ರೆಡಿ ಮಾಡಿದ್ದೀನಿ ಮ್ಯಾಮ್, ತೋರಿಸ್ತೀನಿ. ಇವಾಗ ನಾನು ಇದಿದೆಯಲ್ಲ ಆಲಮ್ಮು ಮತ್ತು ಅಂದರೆ ಸ್ಫಟಿಕ ಮತ್ತು ಆಲೂ ಸ್ಟಾರ್ಚ್, ಇದು ಜಾಕಾಯಿ ಮತ್ತು ಆಲೂ ಸ್ಟಾರ್ಚ್. ನನಗೆ ಎರಡೂ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಸೊ ನಿಮ್ಗೆ ಎರಡೂ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಇಲ್ಲೇನು ಮಸಾಜು ಎಂಥದ್ದು ಇಲ್ಲ, ನಾನು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ವಿತ್ ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ, ಇದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು, ಯಾಕಂದರೆ ಸೋಷಿಯಲ್ ಮೀಡಿಯಾಲಿದ್ದೀವಿ ನಾವು. ಇದು ಹಿಟ್ಟಿಟ್ಟಾಗಿರುತ್ತೆ. ನಾನು ಎರಡೂ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಕಾದ್ರೆ ಸಪ್ರೇಟಾಗಿ, ಇವಾಗ ನನಗೆ ಮುಲತಿ ಆಗಲ್ಲ, ನಾನು ಅದು ಹಾಕ್ಕೊಳ್ತೀನಿ. ಇವಾಗ ನನಗೆ ಅದಾಗಲ್ಲ, ಇದು ಹಾಕ್ಕೊಳ್ತೀನಿ. ಫೈನ್. ಯಾರ್ಯಾರು ಮುಲ I mean ಸಾರಿ ಜಾಕಾಯಿ ಆಗಲ್ವೋ ಅವರು ಇದನ್ನು ಸೆಕೆಂಡ್ ಒನ್ ಶಿಫ್ಟ್ ಆಗಲಿ. ನನಗೆ ಎರಡೂ ಸೂಟ್ ಆಗುತ್ತೆ. ಸೊ ನೀಟಾಗಿ ಅಪ್ಲೈ ಮಾಡಿ. ಓಕೆ, ಕರೆಕ್ಟಾಗಿ ಕುತ್ಕೊಳ್ಳೋದು ಇದು. ಓಕೆ, ಕರೆಕ್ಟಾಗಿ ಕೂತಿದೆ, ಇನ್ನೇನೂ ಹಾಕಿಲ್ಲ ನೋಡಿ. ನಿಮಗೆ ಜಾಕಾಯಿ ಸೂಟ್ ಆಗಲ್ಲ ಅಂದರೆ ನೆಕ್ಸ್ಟ್ ರೆಮಿಡಿ ಮಾಡ್ಕೊಳ್ಳಿ. ನಿಮಗೆ ಸೂಟ್ ಆಗುತ್ತೆ ಅಂದರೆ ಎರಡೂ ಕಂಬೈನ್ ಮಾಡಿ ಹಾಕ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್. ಸೊ ಇದೊಂದು ಎಂಟರಿಂದ ಹತ್ತು ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಮತ್ತು ಎರಡು ಸ್ಪೂನು ಫ್ರೀಝರಲ್ಲಿ ಇಡಬೇಕು ಅಂತ ಹೇಳಿದೆ, ಅದು ಇಟ್ಕೊಳ್ಬೇಕು ಫ್ರೀಝರಲ್ಲಿ ಒಂದು ಅರ್ಧ ಗಂಟೆ. ಅವ್ರು ಯಾರೋ ಒಬ್ಬರು ಮ್ಯಾಮ್, ಅವ್ರ ಹೆಸರು ಮರ್ತೋಯ್ತು ನನಗೆ, ಅವರು ಸ್ಕಿನ್ ವೈಟ್ನಿಂಗ್ ಕೇಳ್ತಾ ಇದ್ದಾರೆ ಮ್ಯಾಮ್. ನೋಡಿ, ಇದೇ ಸ್ಕಿನ್ ವೈಟ್ನಿಂಗ್ ಪೌಡರ್ ನಾನು ಮಾಡಿಟ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಖಾಲಿ ಆಗ್ತಾಯಿದೆ ನೋಡಿ, ಕಪ್ಪು ಕಾಣ್ತಿದೆಯಲ್ಲ, ಇದೇ ಸ್ಕಿನ್ ವೈಟ್ನಿಂಗ್. ಇವಾಗ ನಾನೇನಾದ್ರು ಒಂದು ಫಂಕ್ಷನು ಏನಾದ್ರು ಎಲ್ಲಾದರೂ ಹೋಗಬೇಕು ಅಂದಾಗ ಏನಿಲ್ಲ, ಇವಾಗ ನೀವು ಫೇಶಿಯಲ್ ಎಲ್ಲ ಮಾಡ್ಕೊಂಡು ರೆಡಿ ಅವತ್ತು ಡಲ್ಲಿರುತ್ತೆ, ಮಾರನೇ ದಿನ ನಿಮ್ಗೆ ಹೊಳಪು ಎರಡು ದಿನಕ್ಕಿರುತ್ತೆ. ನಮ್ಮ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಹಾಗಲ್ಲ, ಇದು ಫುಲ್ ಆರ್ಗ್ಯಾನಿಕ್ಕು ಆಯುರ್ವೇದಿಕ್. ಅದು ಇದು ಹೆಂಗೆ ಯೂಸ್ ಮಾಡೋದು ಅಂದರೆ, ಇವಾಗ ನಾನು ಫಂಕ್ಷನ್ಗೆ ಹನ್ನೆರಡು ಗಂಟೆಗೆ ಹೋಗಬೇಕು ಮಧ್ಯಾಹ್ನ. ಸೊ ನಾನು ಒಂದು ಒಂಬತ್ತು ಹತ್ತು ಗಂಟೆಗೆ ಇದಕ್ಕೆ ಸ್ವಲ್ಪ ಹಸಿ ಹಾಲು ಮಿಕ್ಸ್ ಮಾಡಿ ಹಚ್ಬಿಡ್ತೀನಿ, ಆಯಿತಾ. ಸ್ವಲ್ಪ ಡ್ರೈ ಆದರೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ, ಒಂದು ಡ್ರಾಪ್ ಅಷ್ಟೇ ಸಾಕು. ಹಚ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟುಬಿಟ್ಟು ಅದನ್ನು ಒಣಗಿಸ್ಬಾರ್ದು. ಮುಖ ತೊಳೆದ್ರೆ ಪಳ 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 ಅಂತ ಹೊಳೆಯುತ್ತೆ. ಕಂಟಿನ್ಯೂಸ್ ಆಗಿ ನೀವು ಹಚ್ತಾ ಬಂದರೆ ನಿಮ್ಮ ಮುಖ ಬೇರೆ ಲೆವೆಲ್ಗೆ ಹೋಗುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ ಅದನ್ನು ನಾನು. ನೋಡೋಕೆ ಮಾತ್ರ ಇದು ಕಪ್ಪುಗಿದೆ, ಚೇಂಜಸ್ಸು ಇದು. ನಿಮ್ಗೇನಾದ್ರು ಬೇಕಿದ್ದರೆ ಹೇಳಿ, ಅದರದ್ದು ನಾನು ಹೇಳ್ತೀನಿ ಯಾವ ರೀತಿ ಅಂತ. ಒಬ್ಬರು ಮ್ಯಾಮ್ ಅವ್ರ ಹೆಸರು ಮರ್ತೋದೆ, ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಕೇಳ್ತಿದ್ರು, ಅವ್ರಿಗೆ ಹೇಳ್ತಿದ್ದೀನಿ. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕೇಳಿಸಿದೆ let. Friends, ಇದೊಂದು ಪ್ಯಾಕ್ ಮಾತ್ರ ನಿಮ್ಗೆ ಎಳ್ದಂಗೆ ಫೀಲ್ ಆಗುತ್ತೆ. ಹಾಂ, ಐದರಿಂದ ಆರು ನಿಮಿಷ. ನಾನು ನೀರು ಹಾಕಿಲ್ಲ, ಹಾಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಹತ್ರ ಝೂಮ್ ಮಾಡಿದ್ದೀನಿ, ಕಲರ್ ನೋಡ್ಕೊಳ್ಳಿ. ಆಲಮ್. ಸೊ ನನ್ನ ಮುಖದಲ್ಲಿ ಒಂದು ಬ್ಲ್ಯಾಕ್ ಹೆಡ್, ಒಂದು ವೈಟ್ ಹೆಡ್, ಒಂದು ಪಿಂ ಪಿಂಪಲ್ ಯಾವಾಗಾದರೂ ಒಂದೊಂದು ಬರ್ಬೋದು ಅಷ್ಟೇ, ಒಂದು ಮಾರ್ಕು. ನನಗೆ ಆ್ಯಕ್ಚುಲಿ ಎಷ್ಟು ಪಿಂಪಲ್ ಮಾರ್ಕ್ಸ್ ಇತ್ತು ಗೊತ್ತಾ? ಸೊ ಸತತವಾಗಿ ಎಂಟು ಒಂಬತ್ತು ತಿಂಗಳಿಂದ ಇದನ್ನು ರೆಸ್ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀನಿ, ನಿಮಗೆ ಗೊತ್ತಿದೆ ಅಲ್ವಾ? ಸೊ ಜಸ್ಟ್ ಇಮ್ಯಾಜಿನ್, ನಾನೇನಾದ್ರು ಬೇರೆ ಆಯುರ್ವೇದ ಬಿಟ್ಟು ಬೇರೆದಕ್ಕೆ ಹೋಗಿದ್ದಿದ್ರೆ ರೆಮಿಡೀಸಲ್ಲಿ ನನ್ನ ಮುಖ ನಾನೇ ನೋಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಅಧ್ವಾನ ಆಗೋಗಿರೋದು. ಸೊ ನಾನೇ ಹೇಳ್ತಿದ್ದೀನಿ, ನಿಮಗೆ ಸೂಟ್ ಆಯಿತು ಅಂದರೆ ಬಿಡಬೇಡಿ ರೆಮಿಡೀಸ್ನ, ಕಂಟಿನ್ಯೂಸ್ ಮಾಡಿ. ಇವಾಗ ನ ಶೋಭಾ ನಿಮ್ಮಮ್ಮದೇ ಹೇಳಿಲ್ವಾ, ಅವ್ರ ರಿಲೇಟಿವ್ಸೇ ಫಂಕ್ಷನಲ್ಲಿ ಅವ್ರ ಮುಖ ನೋಡಿ ಇದು ಏನಿದು ಇಷ್ಟು ಪಳಪಳ ಅಂತ ಹೊಳಿತಿದೆ ಮುಖ ಅಂತ ಕೇಳಿದ್ರು ಅಂದರೆ ಅವ್ರ ಮುಖ ಯಾವ ಲೆವೆಲಲ್ಲಿ ಅವ್ರು ಚೇಂಜ್ ಆಗಿರ್ಬೋದು ಅಲ್ವಾ? ಸೊ ಟೈಮ್ ತೊಗೊಳುತ್ತೆ. ಇನ್ನೊಂದೇನು ಗೊತ್ತಾ, ಇನ್ಸ್ಟೆಂಟಾಗಿ ನಾನು ಹೇಳ್ಬೋದು, ಬಟ್ ಇದೇ ಇನ್ಸ್ಟೆಂಟು, ಇದರಲ್ಲಿ ಏನು ಗಿಮಿಕ್ ಎಲ್ಲ ಇಲ್ಲ. This is proven, ayurvedically proven ಈ ಪೌಡ್ರು. ಸ್ಕಿನ್ ವೈಟ್ನಿಂಗ್ ಆಗೋದು ನನಗಿವಾಗ ಯಾವಾಗಲೂ ಆಗ್ಬಿಡ್ಬೇಕಾಯ್ತು, ಎಂಟು ತಿಂಗಳು ಯಾಕೆ ಬೇಕಾಗಿತ್ತು ಅಲ್ವಾ? ಕ್ರಮೇಣ ಬದಲಾಗುತ್ತೆ ಸ್ಕಿನ್ನು. ಅವನೇ ಪಾಸಿಟಿವ್ ನೋಟ್ ಇಟ್ಕೊಳ್ಬೇಕು ಆಯಿತಾ. ಇವಾಗ ಒಂದು ಮಾಡಿದ್ವಪ್ಪ ಆಗಲಿಲ್ಲ ಅಂತ ಇರಬಾರ್ದು, ಟ್ರೈ ಮಾಡಬೇಕದು, ನಮ್ಮ ಸ್ಕಿನ್ಗೆ ಅದು ಒಗ್ಗಬೇಕು ಅಲ್ವಾ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಅವ್ರು ಯಾರೋ ಒಬ್ಬರು ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ನೀವು ಪಿಗ್ಮೆಂಟೇಷನ್ ಇರೋರ್ಗೆ ಹಾಕಿ ತೋರಿಸಿ ಅಂತ ಹಾ ಹೇಳಿದ್ರು. ಕರೆಕ್ಟ್, ಅವ್ರ ಪಾಯಿಂಟ್ ಒಪ್ಕೊಳ್ತೀನಿ. ಬಟ್ ಅವ್ರು ನನ್ನ ವೀಡಿಯೋಸ್ ನೋಡಿಲ್ಲ ಅನಿಸುತ್ತೆ. ನಮ್ಮ ಹಸ್ಬೆಂಡ್ದೇ ಹಾಕಿದ್ದೀನಿ, ಅದ್ರಲ್ಲಿ ಗಿಮಿಕ್ ಹೆಂಗೆ ಮಾಡೋಕ್ಕಾಗತ್ತೆ ನಾನು ಅಲ್ವಾ? ಅವ್ರ ಪಿಗ್ಮೆಂಟೇಷನ್ ಇರೋದ್ರಿಂದ ಪಿಗ್ಮೆಂಟೇಷನ್ ವಾಸಿಯಾಗಿರೋದು ರೆಮಿಡೀಸ್ನೂ ಹಾಕಿದ್ದೀನಿ ನಾನು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಆಯುರ್ವೇದನ ನಂಬಿ ಯಾವತ್ತೂ ಕೈ ಬಿಡಲ್ಲ. ಸ್ವಲ್ಪ ನಿಧಾನ ಆಗತ್ತೆ ಅಷ್ಟೇ, ನಾನೇನು ಒಂದೇ ಸಲ ಬಂದ್ಬಿಡುತ್ತೆ ನಾ ಹೇಳಲ್ಲ ಅದನ್ನು, ಆಯಿತಾ? ನಿಧಾನ ಆಗುತ್ತೆ, ಪ್ರಧಾನವಾಗಿ ರಿಸಲ್ಟ್ ಇದೆ. ನೋಸ್ ಅದೇ ಹೇಳಿದ್ನಲ್ಲ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ನೀವು. ಓಕೆ, ಇದ್ರದ್ದು ವೀಡಿಯೋ ಸದ್ಯದಲ್ಲೇ ಬರುತ್ತೆ, ನಾನು ಹಾಕ್ತೀನಿ.
ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಈಗ ಸ್ಪೂನು ಅಂತ ಹೇಳಿದ್ನಲ್ಲ, ನಿಮ್ಗೆ ಎಲ್ಲೆಲ್ಲಿ ತಣ್ಣಕ್ಕಿರಬೇಕದು, ನೀವು ಬೇರಾಗಬೇಕು. ರೆಮಿಡಿ ಮಾಡಿರ್ತೀರ, ಇವಾಗ ಇಲ್ಲಿ ಪಿಗ್ಮೆಂಟೇಷನ್ ಇದೆ, ಅಲ್ಲಿ ಹೇಳಿ cold compression after the remedy. ಒಂದು ಐದು ನಿಮಿಷ ಇಡಿ, ಓಕೆನಾ? ಇಟ್ಬಿಟ್ಟು ಕಾಟನಲ್ಲಿ ಏನು ಒರೆಸ್ಬಾರ್ದು. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೊಂದು ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗಲ್ಲ.